ಪವರ್ ಟಿವಿ ಯಾವ ರೀತಿಯಲ್ಲಿ ಬಂದಾಗಿದೆ ಅದೇ ರೀತಿಯಲ್ಲಿ ಈ ಧರ್ಮಸ್ಥಳ ಬಡ್ಡಿ ದಂಧೆ ಮಣ್ಣಾಗಿ ಆಗುತ್ತೆ.
ನಾವೀಗ ಸ್ಟೇಷನ್ ಯಾಕೆ ಕೂತ್ಕೊಂಡದಂತ ಜೋರು ಮಾಡಿದ್ದಾರೆ. ಲಾಸ್ಟ್ಗೆ ಹೋಗಿ ಇನ್ನು ಹೋಗಿ ಹೋಗಿ ನಡೀರಿ ಅಂತ ಅವಾಜ್ ಹಾಕಿದರು. ಇವರು ಕೂಗಿಕೊಂಡು ಸೀದಾ ಹಿಂದೆ ಬಂದ್ರು.
ಅವರು ನಿಲ್ಲಿಸುವುದು ಮಾತ್ರ ಅಲ್ಲ, ಪ್ರಶ್ನೆ ಕೇಳಲು ಪ್ರಾರಂಭ ಮಾಡಿದ್ದಾರೆ. ಇವಾಗ ಪ್ರತಿಯೊಂದು ಕಡೆನೂ ಒಂದೊಂದು ಪ್ರಶ್ನೆ ಕೇಳ
ನಿನ್ನೆ ಒಂದು ಕಂಪ್ಲೇಂಟ್ ಇಂದಾಗಿ ಇವತ್ತು ಐವತ್ತು ಸಂಘ ನಿಂತಿದೆ. ಇವತ್ತು ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ನನ್ನ ಕಾಲ್ ಬಂದಿದೆ.
ನಾನು ಎಫ್ ಐ ಆರ್ ದಾಖಲು ಮಾಡ್ತೀವಿ ಅಂತಲೇ ಹೇಳಿ ಕಳಿಸಿದೆ. ಅದಕ್ಕೆ ನಮ್ಮವರು ಹೇಳು, ಸರಿ ಒಂದ್ಸರಿ ಬಂದಿದ್ದಾರೆ, ಸರಿ ಬಿಟ್ಟಾಕಿ.
ಪ್ಯಾಕ್ ಮಾಡಿ ರೆಡಿ ಇಟ್ಟಿದ್ದೇನೆ. ಈಗ ಜೈಲಲ್ಲಿ ಹೋಗಿ ಕೂರ್ಲಿಕ್ಕೆ ನ್ಯಾಯಾಲಯದಲ್ಲಿ ಎಲ್ಲ ದಾಖಲೆಗಳನ್ನು ತೋರಿಸ್ಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ.
ಹಾ ಹಾ
ಈಗ ನನಗೆ ನೋಟಿಸ್ ಬರದೆ ಈಗ ನ್ಯೂಸಲ್ಲೆಲ್ಲ ಮಾಡಿ ಹಾಕಿದ್ದಾರೆ.
ಅವ ಬುದ್ಧಿವಂತ, ಅವ ಇವ್ರಿಗೆ ಟೊಪ್ಪಿ ಹಾಕಿ ನನಗೆ ಹುಷಾರಿಲ್ಲ ಅಂತ ಹೇಳಿ ನನ್ನ ನಾಲ್ಕೇನು ಹಾಸ್ಪಿಟಲ್ ಇದ್ದು ನಾನು ಹೋಗ್ತಾ ಇದ್ದೇನೆ ಅಂತ ಅವ ಹೋಗಿರು, ಅವ ಸೇಫ್ಟಿ ಮಾಡ್ರು. ಆದ್ರೂ ಸೇಫ್ಟಿ ಆಗಿಲ್ಲ.
ಹಣ ಕಟ್ಟಲಿ ನೀವು ಈಗ ಮನೆಗೆ ಹೋಗಿದ್ದೀರಾ? ಹೌದು. ಮನೆಗೆ ಯಾಕೆ ಹೋದ್ದು? ಯಾರ ಹತ್ರ ಕೇಳಿ ಹೋದ್ದು? ಅಲ್ಲ, ನಮ್ಗೆ ಜಪ್ತಿ ಮಾಡ್ಲಿಕ್ಕೆ ನಮ್ಗೆ ವಾರ್ಡರ್ ಉಂಟು. ಎಲ್ಲಿ ವಾರ್ಡರ್ ಉಂಟು? ಅಲ್ಲ, ಪುಸ್ತಕದಲ್ಲಿ ಬರೆದಿದೆ. ಯಾವ ಪುಸ್ತಕದಲ್ಲಿ?
ಹಣದ ವಿಷಯ ಬರುವಾಗ ಅವರು ಬರೆದು ಕೋರ್ಟಿಗೆ ಕಳಿಸಿ, ಅದು ಕೋರ್ಟಿಗೆ ಹೋಗ್ಲಿ, ಕೋರ್ಟಲ್ಲಿ ನೋಡ್ಕೊಳ್ತೀವಿ ನಮಗೆ ನಮಗೆ ಅದೇ ಬೇಕಾಗಿರೋದು.
ವಿಟ್ಲ ಸ್ಟೇಷನ್ ಅಲ್ಲಿ ಕೂಡ ಡಾಕ್ಯುಮೆಂಟ್ ನಾವು ಕೊಟ್ಟಿದ್ದೇವೆ. ಅದನ್ನು ಅವ್ರು ಸ್ಟಡಿ ಮಾಡಿರ್ಬೋದು ಯಾವ ತರ ಇದೆ ಅಂತೇಳಿ. ಹೌದಾ ಸರ್?
ಅಲ್ಲ, ಎಲ್ಲ ನೋಡ್ತಾ ಇದ್ದಾರೆ, ವಿಚಾರಣೆ ಮಾಡಿ ಯಾವ ರೀತಿಯಲ್ಲಿ ಕಟ್ತಾ ಇದೀವಿ, ಎಷ್ಟು ಕಟ್ತಾ ಇದೀವಿ, ನಮ್ಮ ದುಡ್ಡನ್ನು ಅವರು ತಿಂತಾ ಇದ್ದಾರೆ.
ಹಾ,
ಅಂದ್ರೆ ಜನಗಳನ್ನೆಲ್ಲ ಸೇರಿಸಿ ಅವರೇ ಎಲ್ಲ ಅಗದು ಎಲ್ಲ ಕೆರೆ ರೆಡಿ ಮಾಡಿ ಇವರು ಸರ್ಕಾರಕ್ಕೆ ವರದಿ ಒಪ್ಪಿಸಿ ಅಲ್ಲಿಂದ ಅನುದಾನ ತಗೊಳ್ಳೋದು.
ಆ ವಿಟ್ಲ ತಾನೆ ಎಲ್ಲ ಅಧಿಕಾರಿಗಳು ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ತುಂಬ ಹೃದಯ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಆ ದುಡ್ಡು ಯಾರ್ದು ಅಲ್ಲ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಹಿಂದೂ ಭಕ್ತರು ಹಾಕಿರೋ ದುಡ್ಡು ಯಾವುದೇ ನಿಮಗೆ ಶಾಪ ಇದರ ತಟ್ಟುವುದಿಲ್ಲ ಅಂತ.
ನಿಮ್ಗೆ ಕಟ್ಲಿಕ್ಕೆ ಆಗದಿದ್ರೆ ನೀವು ಹಗ್ಗ ತಕೊಂಡು ಸಾಯಿರಿ, ನೀವು ಹಾಗೆ ಮಾಡಿ ಹೀಗೆ ಮಾಡಿ, ನಿಮ್ಮ ರಾತ್ರಿ ರಾತ್ರಿ ಬಂದು ಮನೆಗೆ ಬೆಂಕಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವಾಗ ಅವರಿಗೆ ಮಾನ ಮಾನ ಮರ್ಯಾದೆ ಹೋಗ್ಲೆ ಮನೆಯವರದು.
ಎಂಟು ಒಂಬತ್ತು ತಿಂಗಳು ದಾಖಲೆ ಕೇಳ್ತಾ, ದಾಖಲೆ ಬಿಡುಗಡೆ ಮಾಡ್ತಾ ಇಲ್ಲ, ದಾಖಲೆ ಕೊಡ್ತಾ ಇಲ್ಲ, ವೆಬ್ಸೈಟ್ ಇಲ್ಲ, ಎಲ್ಲೂ ಇಲ್ಲ.
ನಮಗೆ ಎಷ್ಟು ಬೇಕಾದ್ರೂ ಬೈಬೋದು, ಮನೆಗೆ ಮನೆಯವರಿಗೆ ಹೋಗಿ ಬೈಬೇಡಿ ನೀವು.
ಅಲ್ಲ ನೋಡಿ,
ನಮಗೆ ಬೈರಿ, ನಮಗೆ ಎಲ್ಲ ಅಭ್ಯಾಸ ಆಗಿದೆ, ಎಷ್ಟು ಬೇಕಾದ್ರೆ ಬೈತೀರಾ. ಫೇಸ್ಬುಕ್ ಯೂಟ್ಯೂಬ್ ಅಲ್ಲೆಲ್ಲ ಕಮೆಂಟ್ಸ್ ನಮ್ಗೆ ನಾವು ನೋಡದೇ ಇಲ್ಲ.
ನಮ್ಮ ಪೇಪರ್ ವರ್ಕ್ ನಡೀತಾ ಇದೆ, ನಾವು ಸುಮ್ಮನೆ ಕೈಕಟ್ಟಿ ಕೂತಿಲ್ಲ, ಪ್ರತಿಯೊಂದು ಕೆಲಸ ನಡೀತಾ ಇದೆ.
ಅರ್ಥ ಮಾಡಿ ಈಗ ಪ್ರತಿಯೊಬ್ಬರು ಕೂಡ ಕಾಲ್ ಮಾಡಿ ಹೇಳ್ತಾರೆ, ಸರ್ ಲೆಕ್ಕ ಮಾಡೋದು ಹೇಗೆ ಅಂತ ಹೇಳಿ. ಈಗ ಲೆಕ್ಕ ಮಾಡ್ತಾ ಇದ್ದಾರೆ, ಪ್ರತಿ ಸಂಘದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಈಗ ಲೆಕ್ಕ ಮಾಡ್ಲಿಕ್ಕೆ.
ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಸಿಗಬೇಕಿತ್ತಂತ, ಸಿಗಿ ಇನ್ನೂ ಪಾಸ್ ಆಗಿ ಆಗ್ತದೆ, ಇಷ್ಟೊತ್ತಿಗೆ ಬಂದ್ ಆಗ್ತಾ ಇತ್ತು, ನೂರಕ್ಕೆ ನೂರು ಪರ್ಸೆಂಟ್ ಬಂದ್ ಆಗ್ತಾ ಇತ್ತು.
ಗ್ಯಾರಂಟಿ, ಅದು ಸತ್ಯ. ಇವತ್ತು ಪ್ರತಿ ದಿವಸಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಸಂಘ ಪ್ರತಿನಿತ್ಯ ನಿಲ್ತಾ ಇದೆ.
ಕೈಗೊಂಡ ಕ್ರಮದ ವರದಿ ಕೇಳಿದೆ, ಹದಿನೈದು ದಿನಕ್ಕೆ ಆರ್ ಟಿ ಸಿ ಚೇಂಜ್ ಮಾಡಿ ಕೆರೆ ಅಂತ ಮಾಡಿರೋದು, ಅದೇ ಮಾಡ್ರು. ನಾನು
ನನ್ನ ಮನೆಯವರೇ ಬೇಕಾದ್ರೆ ನಂಗೆ ಎದುರು ನಿಲ್ಲಿ ಅಂತೂ ನಾನು ಸೌಜನ್ಯನಿಗೆ ನ್ಯಾಯ ಸಿಗದೆ ನಾನು ಇದರಿಂದ ಹೊರಗಡೆ ಬರುವುದಿಲ್ಲ ಅಂತ ಗ್ಯಾರಂಟಿ.
ದೇವಸ್ಥಾನ ಪ್ರೈವೇಟ್ ಆಲೋಚನೆ ಮಾಡಿ, ಅದಕ್ಕೆ ಸರ್ಕಾರ ಏಕೆ ದುಡ್ಡು ತರಬೇಕು? ಅವ್ರಿಗೆ ಅವರ ದುಡ್ಡು ಹಾಕಿಬಿಟ್ಟು ಮಾಡ್ಬೋದಿತ್ತಲ್ಲ. ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿರುವಂಥ ಆತ್ಮಕ್ಕೆ ಶಾಂತಿ ಸಿಗಲು ಮಹೇಶ್ thimarody ಅವರೊಂದಿಗೆ ಕೈ ಜೋಡಿಸಿರುವಂಥ ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ.
ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಉಡುಪಿ ಜಿಲ್ಲೆಯ ಪಡುಬಿದ್ರೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಎಲ್ಲೂರು ದೇವಸ್ಥಾನ ಮುಂಭಾಗದಲ್ಲಿ ನಮ್ಮ ಮೇಲೆ ಹಲ್ಲೆ ಆಗಿರೋದು ಎಲ್ಲರಿಗೂ ವಿಷಯ ಗೊತ್ತಿರುತ್ತೆ. ಅಲ್ಲಿಂದ ಇಲ್ಲಿಗೆ ಯಾವ ರೀತಿಯಲ್ಲಿ ಬೆಳವಣಿಗೆ ಇದೆ ಎಂಬುದನ್ನು ಮಾತ್ರ ತಮ್ಮ ಮುಂದೆ ಇಡಲು ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಾವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಗೂಂಡಗಳು ಅಂದ್ರೆ ನಾವು ಹೇಳ್ತಾ ಇದ್ದು ಹುಚ್ಚರಂತ ಹೇಳ್ತೀವಲ್ಲ, ಅಂದ್ರೆ ಹುಚ್ಚರು ಹೊಡೆಯುವ ರೀತಿಯಲ್ಲಿ ನಮ್ಮ ಅದಕ್ಕೇನೆ ಅವರಿಗೆ ಹುಚ್ಚರಂತ ಹೇಳ್ತಾರೆ. ಆ ಹುಚ್ಚರು ನಮ್ಮ ಮೇಲೆ ಹಲ್ಲೆ ಹಲ್ಲೆ ಮಾಡಿ ಅವತ್ತಿಂದ ಇಂದಿನ ತನಕ ನಾವು ಯಾವುದೇ ಸಂಘಟನೆಯವರಿಗೂ ಇಷ್ಟು ದಿನ ಆಗಿ ನೀವು ಕಟ್ಟುವುದು ಬೇಡಿ, ನಿಲ್ಲಿಸಿ ಎಂಬ ಈ ಒಂದು ಪದವನ್ನು ಉಪಯೋಗಿಸಿರಲಿಲ್ಲ. ಆ ಪಾಸ್ಬುಕ್ ಅದರಲ್ಲಿ ಎಷ್ಟು ವರ್ಷದಿಂದ ಕಟ್ತಾ ಇದ್ರೆ, ಇಷ್ಟು ತನ್ನ ಟೈಮು ಸಮಯದವರು ಕಟ್ಟಿರುವಂತ ಬ್ಯಾಂಕ್ ಸ್ಟೇಟ್ಮೆಂಟು ಮೊತ್ತ ಎಷ್ಟು ನಿಮಗೆ ಹೆಚ್ಚುವರಿಯಾಗಿ ಬದ್ದಿ ಬಂದಿದೆ ಎಂಬುದನ್ನು ನೋಡಿ ನಂತರ ನೀವು ಕಟ್ಟಿ.
ಬ್ಯಾಂಕ್ ಸ್ಟೇಟ್.
ಸರ್ಕಾರದ ನಿಯಮ ಪ್ರಕಾರವಾಗಿ ಇವರು ಬಡ್ಡಿ ತಕೊಳ್ತಾ ಇದ್ದಾರೆ, ಕಟ್ಟಿಸ್ತಾ ಇದ್ದಾರೆ ಎಂಬ ಇದ್ದರೆ ನಾವೇ ಆ ದುಡ್ಡನ್ನು ಕಟ್ಟಿಸ್ತೀವಿ ಅಂತ ಹೇಳಿ ಬಂದವರು ನಾವು. ಆದ್ರೆ ಅವತ್ತ ಒಂದು ಹಲ್ಲೆ ಮಾಡಿದ ನಂತರ ಜನರೇ ಸೌಜನ್ಯ ಹೋರಾಟವರು ಎಷ್ಟೋ ಜನ ಏನ ಇರಲಿ ಒಂದು ಕಡೆಯಿಂದ ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿದ್ದು ದುಡ್ಡು ಕಟ್ತಾ ಇದ್ರು. ಇವ ಅವರೇ ನಿಲ್ಲಿಸಿದ್ದಾರೆ. ಅವರು ನಿಲ್ಲಿಸುವುದು ಮಾತ್ರ ಅಲ್ಲ, ಪ್ರಶ್ನೆ ಕೇಳಲು ಪ್ರಾರಂಭ ಮಾಡಿದ್ದಾರೆ. ಇವಾಗ ಪ್ರತಿಯೊಂದು ಕಡೆನೂ ಒಂದೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಒಂದು ಲಕ್ಷ ಕಾಣಿಸ್ತಾ ಇಲ್ಲ, ಮೂವತ್ತು ಸಾವಿರ ಕಾಣಿಸ್ತಾ ಇಲ್ಲ, ಅವರ ಒಂದು ಇನ್ಶೂರ್ ಪೇಪರ್ ಕೊಡ್ತಾ ಇದೆಲ್ಲ ಇವಾಗ ಪಬ್ಲಿಕ್ ಪಬ್ಲಿಸಿಟಿ ಆಗ್ತಾ ಇದೆ. ಎವ್ರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ರಾತ್ರಿ ಹನ್ನೊಂದು ಗಂಟೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಆರು ಜನರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಇದೇ ರೀತಿಯಲ್ಲಿ ತುಮಕೂರು ಎಸ್ ತುಮಕೂರಲ್ಲಿ ಎಸ್ ಪಿ ಅವರಿಗೆ ದೂರು ನೀಡಿದ್ದಾರೆ. ಹಾವೇರಿಯಲ್ಲಿ, ಬಳ್ಳಾರಿ, ಅದೇ ರೀತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಬಂಡ ವಿಟ್ಲ ಠಾಣೆಯಲ್ಲಿ ವಿಟ್ಲ ಠಾಣೆಯಲ್ಲಿ ಬಿಜಾಪುರ, ಬೆಳಗಾಮು, ಇದೇ ತರ ಎಲ್ಲ ಪ್ರತಿಯೊಂದು ಕಡೆ ಆಗ್ತಾ ಇದೆ.
ಬಿಜಾ ಬಿಜಾಪುರ,
ಇದು ಒಂದು ದೊಡ್ಡ ಬೆಳವಣಿಗೆ ಅಂತ ಹೇಳ್ಬೋದು. ಅದು ಇವರಾಗಿ ಮಾಡಿಸ್ತಾ ಇರೋದು. ಅದು ಆ ದೇವಸ್ಥಾನ ಮುಂದೆ ನಾನು ಆ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ ಕಾಣಿಸ್ತಾ, ಅದಕ್ಕೋಸ್ಕರ ದೇವರು ಕರೆಸಿರೋದು ತುಂಬಾ ಸಂತೋಷದ ವಿಷಯ ಅದು. ಧರ್ಮಸ್ಥಳವರು ನಮಗೆ ಹೊಡೆದ ಏನೋ ದೊಡ್ಡ ಸಾಧನೆ ಮಾಡಿದ್ದಾರೆ, ನೀವು ಏನೂ ಸಾಧನೆ ಮಾಡಿಲ್ಲ. ನಾವೇನ್ ಮುಂಚೆನೆ ಹೇಳಿದ್ವಿ, ನಾವು ಏಟು ತಿನ್ಲಿಕ್ಕೆ ತಯಾರಾಗಿ ಬಂದಿರೋದು ಅಂತ ಹೇಳಿದ್ವಿ. ಅದನ್ನು ಮಾಡಿದಿರಲ್ಲ, ಮಾಡುವಾಗ ಗೊತ್ತಾಯ್ತು ಜನರಿಗೆ ನೀವು ನೀವು ಎಷ್ಟು ನೀಚರು, ನೀವು ಎಷ್ಟು ನೀಚರು, ನೀವು ಯಾವ ರೀತಿಯಲ್ಲಿ ಅತ್ಯಾಚಾರಿಗಳಿಗೆ ಸಹಕಾರ ಕೊಡ್ತಾ ಇದ್ದೀರಿ. ವಿಟ್ಲ ಠಾಣೆ ವ್ಯಾಪ್ತಿಯಲ್ಲೂ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಗಳು, ಆ ಬೋಳಂತೂರಲ್ಲಿ ರೌಡಿಗಳು ಅಲ್ಲೂ ಕೆಲವರ ಮನೆಗೆ ಹೋಗಿದ್ರು.
ಬೋಳಂತೂರು ಬೋಳಂತೂರಿನಲ್ಲಿ
ಲಾಸ್ಟಿಗೆ ಪೊಲೀಸರಿಗೆ ಕರಿ ಅಂತ ನಮ್ಮ ರವಿಯಣ್ಣ ಹೇಳೋ ಪ್ರಕಾರ ಪೊಲೀಸರಿಗೆ ಫೋನ್ ಮಾಡೋದಕ್ಕೆ ಇವರು ಓಡಿ ಹೋಗಿದ್ದಾರೆ. ಅನಂತರ ಇವರು ಓಡಿ ಹೋಗಿರೋದು ಎಲ್ಲಿ ಅಂತ ಹೇಳಿ ಠಾಣೆಗೆ ಹೋಗಿದ್ದಾರೆ. ನುಗ್ಗಿರೋದು ಕಟ್ಲಿಕ್ಕೆ ಕಷ್ಟ ಆದ ಮನೆಗೆ ನುಗ್ಗಿ ಆ ನಂತರ ನಾವೇನೋ ದೊಡ್ಡ ಸಾಧನೆ ಮಾಡಿದ್ವಿ ಅಂತ ರೀತಿ ಠಾಣೆಗೆ ಹೋಗಿ ಕೂತಿದ್ದಾರೆ. ಪಾಪ ಈ ಕಟ್ಲಿಕ್ಕೆ ಕಷ್ಟ ಆದವರು ಅಲ್ಲಿ ಬರೋ ಹೊತ್ತಿಗೆ ಅವ್ರಿಗೆ ಭಯ ಆಗ್ತಾ ಇತ್ತು, ಇವರೇನೋ ದೊಡ್ಡ ಪ್ರಭಾವಿ ವ್ಯಕ್ತಿಗಳು, ದುಡ್ಡು ಇರುವವರು, ಏನಾಗ್ಬೋದೆಂಬ. ಹೋಗಿ ಠಾಣೆಗೆ ಹೋಗುವಾಗ ಅಷ್ಟೊತ್ತಿಗೆ ಅಲ್ಲಿ ಸಬ್ ಇನ್ಸ್ಪೆಕ್ಟ್ರು ಒಳ್ಳೆ ರೀತಿಯಲ್ಲಿ ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ಅವರನ್ನು ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವರನ್ನು ಕರೆಸಿ ಅವರಿಗೆ ಕಾನೂನು ಚೌಕಟ್ಟಲ್ಲಿ ಏನಾಯ್ತು ಎಂಬುದನ್ನು ಹೇಳ್ಕೊಟ್ಟಿದ್ದಾರೆ. ಇನ್ನೊಂದು ಸಾರಿ ಈ ರೀತಿ ಏನಾದರೂ ನೊಂದವರ ಮನೆಗೆ ಹೋದರೆ ನಾನು ಎಫ್ ಐ ಆರ್ ದಾಖಲು ಮಾಡ್ತೀವಿ ಅಂತಲೇ ಹೇಳಿ ಕಳಿಸಿದೆ. ಅದಕ್ಕೆ ನಮ್ಮವರು ಹೇಳು, ಸರಿ ಒಂದ್ಸರಿ ಬಂದಿದ್ದಾರೆ, ಸರಿ ಬಿಟ್ಟಾಕಿ, ನಮ್ಮ ಮಾನವೀಯತೆ ನಾವು ಮಾಡ್ತೀವಿ, ಅವರಿಗೆ ಮಾನವೀಯತೆ ಇಲ್ಲ ಅಂತ ಹೇಳಿ ನಾವು ಅವರು ಅವರು ವರ್ತನೆ ಮಾಡೋ ರೀತಿಯಲ್ಲಿ ನಮಗೆ ವರ್ತನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ನಮ್ಮ ಮಾನವೀಯತೆಯಿಂದ ಆ ಒಂದು ಆ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಅವರ ಹೇಳಿಕೆಗೆ ಬೆಲೆ ಕೊಟ್ಟು ನಾವು ಬಂದಿದ್ದೀವಿ. ಇನ್ನು ಎಲ್ಲಾದರೂ ಈ ರೀತಿಯೆಲ್ಲ ನಾನು ಮನೆಗೆ ಬಂದು ನುಗ್ಗಿದರೆ ನೇರವಾಗಿ ನೂರ ಹನ್ನೆರಡು ಕರೆ ಮಾಡಿ, ಇಲ್ಲ ಇದ್ರೆ ಸ್ಥಳೀಯ ಠಾಣೆ ನಂಬರ್ ತಕೊಳ್ಳಿ, ಇನ್ಸ್ಪೆಕ್ಟರ್ಗೆಲ್ಲ ಠಾಣೆಗೆ ಫೋನ್ ಮಾಡಿ ಹೇಳಿ. ಯಾವುದೇ ಕಾರಣಕ್ಕೂ ಪೊಲೀಸರ ಇಲಾಖೆಯಲ್ಲೂ ಕೆಲವರು ಹೇಳ್ತಾ ಇದ್ದಾರೆ, ಕೆಲವೊಂದು ಪೊಲೀಸರು ಹೇಳ್ತಾ ಇದ್ದಾರೆ, ಇಲ್ಲ ನೀವು ಕಟ್ಟಬೇಕು, ನೀವು ಏನು ಕಟ್ಟಿ, ಇದು ಸಮೇತ ಕೇಳಲಿಕ್ಕೆ ನಿಮಗೆ ಹಕ್ಕಿಲ್ಲ, ನಿಮಗೆ ನೋಟಿಸ್ ಕಳಿಸಿ, ಪೋ ಠಾಣೆಗೆ ಬಂದರೆ ಠಾಣೆ ಪ್ರಕಾರವಾಗಿ ಮನೆ ಹತ್ರ ಜಗಳ ಆಗ್ತಾ ಇದೆ ಇದ್ದರೆ ಅಲ್ಲೇ ಮಾಡ್ಲಿಕ್ಕೆ ಮುಂದಾದ್ರೆ ಅದರ ಮೇಲೆ ಕ್ರಮ ಕೈಗೊಳ್ಳಿ. ಹಣದ ವಿಷಯ ಬರುವಾಗ ಅವರು ಬರೆದು ಕೋರ್ಟಿಗೆ ಕಳಿಸಿ, ಅದು ಕೋರ್ಟಿಗೆ ಹೋಗ್ಲಿ, ಕೋರ್ಟಲ್ಲಿ ನೋಡ್ಕೊಳ್ತೀವಿ ನಾವು, ನಮಗೆ ಅದೇ ಬೇಕಾಗಿರೋದು. ಮುಂದಿನಲ್ಲಿ ಹೋರಾಟ ತೀಕ್ಷ್ಣತೆ ಆಗ್ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ನಮ್ಮೊಂದಿಗೆ ಕೈ ಜೋಡಿಸ್ತಾ ಇರುವಂತ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೆ ನಾವೊಂದು ಧನ್ಯವಾದ ಹೇಳ್ತಾ ಇದ್ದೀವಿ. ಇನ್ನು ನೀವು ಪ್ರತಿಯೊಂದು ಕಡೆ ಬಂದಲ್ಲಿ ನೀವು ಮೊದಲು ವಿಚಾರಣೆ ಮಾಡಿ, ಯಾವ ರೀತಿಯಲ್ಲಿ ಕಟ್ತಾ ಇದ್ದೀವಿ, ಎಷ್ಟು ಕಟ್ತಾ ಇದ್ದೀವಿ, ನಮ್ಮ ದುಡ್ಡನ್ನು ಅವರು ತಿಂತಾ ಇದ್ದಾರೆ, ನಮಗೆ ಒಂದು ರೂಪಾಯಿ ಲಾಭ ಇಲ್ಲ ಅದರಲ್ಲಿ. ನೀವು ಸಂಘಟನೆ ಮಾಡಲಿಕ್ಕೆ ಉದ್ದೇಶ ಅಂತೇಳಿ ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿರೋದು ಎಲ್ಲ ಗ್ರಾಮ ಅಭಿವೃದ್ಧಿ ಮಾಡುವ ಉದ್ದೇಶದಿಂದಾಗಿ ಗ್ರಾಮ ಗ್ರಾಮದಲ್ಲಿ ಆ ಈ ತರ ಒಂದು ಸಣ್ಣ ಸಣ್ಣ ಹತ್ತು ಜನ ಗುಂಪು ಸೇರಿಸುವ ಸಂಘಟನೆ ರಚನೆ ಮಾಡಿ ಅದಕ್ಕೆ ಬ್ಯಾಂಕ್ ತೆರೆದು ಬ್ಯಾಂಕ್ಗೆ ದುಡ್ಡು ಇವರದೇ ಹಾಕಿ ಅಲ್ಲಿ ಬರುತ್ತ ದುಡ್ಡು ಅಲ್ಲಿಯವರಿಗೆ ಶೇರ್ ಮಾಡಿ ಬಡ್ಡಿ ಬರುವುದು ಅವರಿಗೆ ತಿನ್ಬೇಕೆಂಬ ಉದ್ದೇಶದಿಂದ ಮಾಡಿರೋದು ಹೊರತು ಯಾವನೋ ಒಬ್ಬ ತಗೊಳ್ಳೋ ತಿನ್ಲಿಕ್ಕೆ ಅಲ್ಲ ಹಾಕಿರೋದು. ಜನರು ಎಚ್ಚೆತ್ತುಕೊಳ್ಳಿ, ನಿಮ್ಮ ಸಂಘಟನೆಯನ್ನು ನೀವು ನಿಯರೆಸ್ಟ್ ಬ್ಯಾಂಕ್ ಯಾವುದೇ ಅದಕ್ಕೆ ಏನು ಅದೇ ಹೆಸರಿದೆ ಅದೇ ಹೆಸರಲ್ಲಿ ರಿಜಿಸ್ಟರ್ ಮಾಡಿ, ಇಲ್ಲ ಸೌಜನ್ಯ ಹೆಸರಿದ್ದರೆ ಆ ಸೌಜನ್ಯ ಹೆಸರಲ್ಲಿ ಒಂದು ಖಾತೆ ತೆರೆಯಿರಿ, ನೀವು ಬರೋ ದುಡ್ಡನ್ನು ಅಲ್ಲಿ ಕಟ್ತಾ ಇರಿ, ನೀವು ವಾರ ವಾರ ಮೀಟಿಂಗ್ ಸೇರುವ ಎಷ್ಟು ದುಡ್ಡು ಐತೆ ಆ ದುಡ್ಡನ್ನು ತೆಗೆದು ಯಾರಿಗೆ ಕಷ್ಟ ಇದೆ ಹತ್ತು ಜನರಲ್ಲಿ ಅವರಿಗೆ ಕೊಡಿ, ಅದು ಬಡ್ಡಿ ಬರ್ತಾ ಇದೆ. ನೆಕ್ಸ್ಟ್ ವಾರನಿದೆ ಮಂತ್ಲಿ ಡೈಲಿ ವಾರ ವಾರ ಕಟ್ತಾ ಇರೋ ದುಡ್ಡನ್ನು ತೆಗೆದು ತಿರ್ಗಾ ಅದು ಬಡ್ಡಿ ಕೊಡ್ತಾ ಇರಿ, ಆ ದುಡ್ಡು ಎಲ್ಲೂ ಹೋಗಲ್ಲ. ನಮ್ಮ ಕೆರೆ ನೀರು ನಮ್ಮ ಕೆರೆಯಲ್ಲಿ ಇರುತ್ತೆ, ಅಲ್ಲೇ ಸುತ್ತ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಎಲ್ಲರೂ ಮುಂದೆ ಬರ್ಬೇಕಂದ್ರು ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀವಿ.
ವಿಟ್ಲ ಸ್ಟೇಷನ್ಗೆ ಹೋಗಿದ್ದಾರಲ್ಲ, ಅವರಿಗೊಂದು ಧನ್ಯವಾದ ಹೇಳ್ಬೇಕು.
ಹ್ಮ್
ಯಾಕಂದ್ರೆ ನಮ್ಗೆ ತುಂಬಾ ನಿನ್ನೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು, ಸಬ್ ಇನ್ಸ್ಪೆಕ್ಟರ್ ಹೌದು
ವಿಟ್ಲ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆಲ್ಲರಿಗೆ, ಆ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ಧನ್ಯ. ಯಾಕಂದ್ರೆ ಆ ಇಲ್ಲಾದ್ರೆ ಅವರು ನಿನ್ನೆ ಹೋದ ಕಾರಣ ಏನಾಗ್ತಿತ್ತು
ಹೌದು, ಗದರಿಸಿ ಬೀಳಿಸಿ ಕಳಿಸ್ತಾ ಇದ್ರು.
ನೋಡಿ, ಅವರು ಆ ಪ್ರೀತಿಯಿಂದ ಮಾತಾಡಿ ಅವರ ಹತ್ರ ಹೇಳಿದ್ದಾರೆ, ನೀವೇನು ಹೆದರ್ಬೇಡಿ ಅಮ್ಮ, ನಾನಿದ್ದೇನೆ, ಏನಿದ್ರು ನಂಗೆ ಕಾಲ್ ಮಾಡಿ ಅಂತೇಳಿ.
ಹೌದು ಹೌದು.
ಮತ್ತೆ ಒನ್ ಒನ್ ಟುಗೆ ಕಾಲ್ ಮಾಡಿದಾಗ ಅವ್ರು ಎಂತ ಹೇಳಿದ್ದಾರೆ ಅಂದ್ರೆ, ನೀವು ತೆಗೆದ ಹಣ ಕಟ್ಟಬೇಕು, ಅದು ಕಾಲ್ ಮಾಡಬೇಡಿ ಅಂತ.
ಈ ರೀತಿಯಲ್ಲಿ ಒನ್ ಒನ್ ಟೂಗೆ ಕರೆ ಮಾಡುವಾಗ ನಿಮ್ ಎಮರ್ಜೆನ್ಸಿಗೋಸ್ಕರ ಅದು ಆ ಒಂದು ಸಹಾಯವಾಣಿ ಹಾಕಿರೋದು, ಅದು ಹೊರತು ನೀವು ತೆಗೆದು ಹಣ ಕಟ್ಬೇಕಲ್ಲಮ್ಮ, ಕಟ್ಟಿದ್ರೆ ಹೇಗೆ ಇದು ಕೇಳೋ ಅವಶ್ಯಕತೆ ಇಲ್ಲ. ನೀವು ದಯವಿಟ್ಟು ಆ ಥರ ಯಾರು ಕೇಳಬೇಡಿ. ನೀವು ಅವ್ರಿಗೆ ಏನು ಸಹಾಯ ಬೇಕು ಅದು ಮಾಡಿ ನೀವು. ಇಲ್ಲ ಅವ್ರಿಗೆ ಏನೋ ತೊಂದರೆ ಆದ್ರೆ ಆ ಹೊಣೆಗಾರಿಕೆ ನೀ ನಿಮ್ಮ ಮೇಲೆ ಆಗುತ್ತೆ, ನೀವೇ ಹೇಳ್ಬೇಕಾಗತ್ತೆ ಅದಕ್ಕೆ ಏನಾಗಿದೆ ಅಂತ. ಇಂಥ ವಿಷಯವನ್ನೆಲ್ಲ ನಮ್ಮ ಉಡುಪಿ ಎಸ್ ಪಿ ಅವರಿಗೆ ತಿಳಿಸಿದರೆ ಅವ ಅಮಾನತ್ತೆ ಅವರು.
ಇಂಥ ವಿಷಯ ಆಗ್ತಾ ಇದೆ. ಅದು ಉಡುಪಿ ಎಸ್ ಪಿ ಎಲ್ಲ ಭಯ ಬೀಳ್ತಾ ಇದ್ದಾರೆ. ಅಂದ್ರೆ ನಿಷ್ಠಾವಂತ ಅಧಿಕಾರಿ ಉಡುಪಿ ಎಸ್ ಪಿ ಅವರು, ಅದರ ಅಂಡರಲ್ಲಿ ಕೆಲಸ ಮಾಡ್ತಾ ಇರುವಂತ ಹೆಬ್ರಿ ಠಾಣೆ ಅಲ್ಲೋ, ಅವರು ಒಳ್ಳೆ ನಿಷ್ಠಾವಂತ ಅಧಿಕಾರಿ ಅಂತ ಹೇಳ್ಬೋದು.
ಹ್ಮ್ ಹೌದೌದು,
ಅವರೇನ ಎಲ್ಲ ಹೋಗಿ ಬರುವ ಸ್ವಲ್ಪ ಲೇಟ್ ಆಯ್ತು, ಆದ್ರೂ ಅವರು ಎಫ್ ಐ ಆರ್ ಮಾಡಿ ಅವ್ರು ಏನು ಕ್ರಮಗಳು ಅದಕ್ಕೆ ಕೈಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ವಿಟ್ಲ ಠಾಣೆ ಎಲ್ಲ ಅಧಿಕಾರಿಗಳು ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ತುಂಬ ಹೃದಯ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ.
ಮೊನ್ನೆಯಿಂದ ಎಲ್ಲ ಹಾಕಿದ ಕೇಸುಗಳೆಲ್ಲ ಏನಾಗಿದೆ?
ಎಲ್ಲ ಎಫ್ ಆಗಿದೆ,
ಎಲ್ಲ ಎಫ್ ಐ ಆರ್ ಆಗ್ತಾ ಇದೆ, ಎನ್ ಸಿ ಆರ್ ಆಗ್ತಾ ಇದೆ. ಇವೆಲ್ಲ ನೇರವಾಗಿ ಸ್ಥಳೀಯ ಠಾಣೆಯವರು ತಗೊಳ್ಳೋ ನೇರವಾಗಿ ಎಸ್ ಪಿ ಹತ್ರ ಹೋಗ್ತಾ ಇರೋದು. ಎಸ್ ಪಿ ಹತ್ರ ಹೋಗೋ ಕೆಲವೊಂದು ಕಡೆ ಇಲ್ಲ, ನೀವು ಆ ಥರ ಕೊಡಬೇಡಿ, ನಿಮಗೆ ತೊಂದರೆ ಆದೀತಂತ ಹೇಳಿ ಕಳಿಸೋ ಪೊಲೀಸರಿದ್ದಾರೆ. ಅಷ್ಟು ನಾವೇ ಅವರಿಗೆ ಕನೆಕ್ಟ್ ಮಾಡಿ ಪೊಲೀಸರು ಕಳಿಸಿ ಅವ್ರಿಗೆ ಮಾತಾಡ್ತೀವಿ ನಾವು. ಆ ನೀವೇನಿಲ್ಲ, ನೀವು ಎಸ್ ಪಿ ನೇರವಾಗಿ ಮೀಟ್ ಮಾಡ್ಲಿಕ್ಕೆ ಆಗದ್ರೆ ಅಲ್ಲಿ ಏನು ಸ್ವೀಕೃತಿ ಪತ್ರ ಇಲ್ಲ ಅಂದ್ರೆ ನಾವು ತಗೊಂಡೋಗಿರೋ ಪತ್ರಕ್ಕೆ ಒಂದಕ್ಕೆ ಸೈನ್ ಮಾಡಿಕೊಡಿ. ಅವ ಎಸ್ ಪಿ ಅವರು ಬಂದು ನೋಡಿ ನೋಡ್ತಾರೆ, ಎಸ್ ಪಿ ಅವರು ಸ್ಥಳೀಯ ಠಾಣೆಗೆ ಕಳಿಸ್ತಾರೆ, ಎಸ್ ಪಿ ಅವರು ಮಾಹಿತಿನೂ ಕೊಡ್ತಾ ಇದ್ದಾರೆ. ಈ ರೀತಿಯಲ್ಲಿ ನಮ್ಮ ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ. ಇದು ಕಾನೂನು ಚೌಕಟ್ಟಲ್ಲಿ ಇಲ್ಲ ಇದ್ರೆ ಇವಾಗಲೇ ಇಲ್ಲ ಅಂತ ಗೊತ್ತಾಯ್ತು. ಆ ಇನ್ನೊಂದು ಒಂದಿಷ್ಟು ಪೇಪರ್ ವರ್ಕ್ ನಡೀತಾ ಇದೆ. ಆ ಪತ್ರಗಳು ಸಿಕ್ಕ ನಂತರ ಪವರ್ ಟಿವಿ ಯಾವ ರೀತಿಯಲ್ಲಿ ಬಂದಾಗಿದೆ ಅದೇ ರೀತಿಯಲ್ಲಿ ಈ ಧರ್ಮಸ್ಥಳ ಬಡ್ಡಿ ದಂಧೆ ಮಣ್ಣಾಗಿ ಆಗುತ್ತೆ. ಅದಕ್ಕೆ ಕಾರಣ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಸೌಜನ್ಯ ಹಾಗೂ ನೊಂದು ನೊಂದು ಕೆಲವೊಂದು ಮನೆಯಲ್ಲಿ ಜಗಳ ಜಗಳ ಆಗಿ ಎಷ್ಟೋ ಗಂಡ ಹೆಂಡತಿಯವರು ಬೇರೆ ಆಗಿರುವುದೇ, ಮಕ್ಕಳು ಬೇರೆ ಆಗಿರುವುದಿದೆ. ಈ ರೀತಿಯಲ್ಲಿ ಆದ ಕಣ್ಣೀರ ಶಾಪ ಅಂತ ನಾವು ಹೇಳ್ತೀವಿ. ನೂರಕ್ಕೆ ನೂರು ಪರ್ಸೆಂಟ್ ಇದು ಬಂದಾಗತ್ತೆ. ಆ ದುಡ್ಡು ಯಾರ್ದು ಅಲ್ಲ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಹಿಂದೂ ಭಕ್ತರು ಹಾಕಿರೋ ದುಡ್ಡು ಯಾವುದೇ ನಿಮಗೆ ಶಾಪ ಇದರ ತಟ್ಟುವುದಿಲ್ಲ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀವಿ.
ಈಗ ಮೊನ್ನೆಯಿಂದ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ ಸಂಚಾರ್ ಸ್ಟುಡಿಯೋದ ಮೇಲೆ ಮತ್ತೆ ಈ ತರ ಬಡ್ಡಿ ದಂಧೆ ನಿಲ್ಲಿಸುವವರ ಮೇಲೆ ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಹೌದಾ?
ಸರ್, ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಆಗ್ಬೇಕಾದ್ರೆ ಇವತ್ತು ದಾಖಲೆ ಇಡ್ಬೇಕಲ್ಲ ಸರ್.
ಹ್ಮ್
ಇವರ ದಾಖಲೆ ಇದೆಯಾ?
ಹ್ಮ್
ಎಂಟು ಒಂಬತ್ತು ತಿಂಗಳು ದಾಖಲೆ ಕೇಳ್ತಾ, ದಾಖಲೆ ಬಿಡುಗಡೆ ಮಾಡ್ತಾ ಇಲ್ಲ, ದಾಖಲೆ ಕೊಡ್ತಾ ಇಲ್ಲ, ವೆಬ್ಸೈಟ್ ಇಲ್ಲ, ಎಲ್ಲೂ ಇಲ್ಲ.
ಹ್ಮ್
ಇವರು ಅದನ್ನು ತೋರಿಸಲಿ, ಅದನ್ನು ತೋರಿಸಿಬಿಟ್ಟು ತಾನೇ ಮಾಡ್ಬೇಕಾಗಿರೋದು.
ಅಲ್ಲ, ಈಗ
ಕಾನೂನು ಚೌಕಟ್ಟಲ್ಲಿ ಇದ್ದರೆ ಮಾತ್ರ ಈ ಹೋರಾಟಗಾರರ ಮೇಲೆ ಕಂಪ್ಲೇಂಟ್ ಮಾಡ್ಬೋದಲ್ಲ ಸರ್?
ಹೌದು, ಈಗ ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಆಗಿದ್ದಿದ್ರೆ ಈಗ ನಮ್ಮ ಮೇಲೆ, ಈಗ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಂತ ಈಗ ನ್ಯೂಸ್ ಮಾಡ್ತಾ ಇದ್ದಾರೆ.
ಇಲ್ಲ ಮಾಡ್ಲಿಕ್ಕೆ ಆಗುತ್ತಾ? ಹಾ
ನನಗೆ ಯಾವುದು ಇಲ್ಲಿಯ ತನಕ ನೋಟಿಸೇ ಬಂದಿಲ್ಲ. ಮತ್ತೆ ನಾನೆಲ್ಲ ಪ್ಯಾಕ್ ಮಾಡಿ ರೆಡಿ ಇಟ್ಟಿದ್ದೇನೆ, ಈಗ ಜೈಲಲ್ಲಿ ಹೋಗಿ ಕೂರ್ಲಿಕ್ಕೆ, ನ್ಯಾಯಾಲಯದಲ್ಲಿ ಎಲ್ಲ ದಾಖಲೆಗಳನ್ನು ತೋರಿಸ್ಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ.
ಹಾ ಹಾ
ಈಗ ನನಗೆ ನೋಟಿಸ್ ಬರದೆ ಈಗ ನ್ಯೂಸಲ್ಲೆಲ್ಲ ಮಾಡಿ ಹಾಕಿದ್ದಾರೆ.
ಹಾ
ಈಗ ನ್ಯೂಸ್ ಮಾಡಿ ಹಾಕಿ ಒಂದು ಎರಡು ದಿವಸ ಆಯ್ತು, ಇನ್ನೂ ಕೂಡ ಯಾವುದೇ ನೋಟಿಸ್ ಬಂದಿಲ್ಲ ನಮ್ಗೆ.
ಅಲ್ಲ, ನೀವು ನಿಮಗೆ ಮಾಹಿತಿ ಇಲ್ಲದೆ ಯಾವುದೋ ಒಂದು ಫೇಕ್ ನ್ಯೂಸ್ ಮಾಡಿದ್ರೆ ಅವರ ಮೇಲೆ ನಾವು ಮಾಡ್ತೀವಲ್ಲ.
ಹ್ಮ್
ನಮ್ಮ ಪೇಪರ್ ವರ್ಕ್ ನಡೀತಾ ಇದೆ, ನಾವು ಸುಮ್ಮನೆ ಕೈಕಟ್ಟಿ ಕೂತಿಲ್ಲ, ಪ್ರತಿಯೊಂದು ಕೆಲಸ ನಡೀತಾ ಇದೆ.
ಹ್ಮ್
ಏನವತ್ತು ಎಲ್ಲರೂ ಆ ದೇವಸ್ಥಾನ ಒಂದು ಹೊಡೆದಿವಲ್ಲ, ಅದು ತುಂಬಾ ಖುಷಿ ಆಯ್ತು. ಅದು ನಮ್ಮ ನಮ್ಮವರೆಲ್ಲ ಹೇಳಪ್ಪ, ಇದೊಂದು ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಸಿಗ್ಬೇಕಿತ್ತಂತ, ಸಿಗಿ ಇನ್ನೂ ಪಾಸ್ ಆಗಿ ಆಗ್ತದೆ, ಇಷ್ಟೊತ್ತಿಗೆ ಬಂದ್ ಆಗ್ತಾ ಇತ್ತು,
ಹ್ಮ್
ಗ್ಯಾರಂಟಿ, ಅದು ಸತ್ಯ.
ನೂರಕ್ಕೆ ನೂರು ಪರ್ಸೆಂಟ್ ಬಂದ್ ಆಗ್ತಾ ಇತ್ತು.
ಹ್ಮ್
ನೀವು ಮಾಡ್ರೆ ಒಳ್ಳೆ ಕೆಲಸ, ನಿಮಗೆ ಧನ್ಯವಾದ ಹೇಳ್ತಾ ಇದೀನಿ. ನೀವು ಇನ್ನು ದೇವರೇನು ಕೊಟ್ಟರೆ ಅದು ಅವ್ರು ತಗೊಂಡು ನೀವು, ಅದು ನಾವು ಇವಾಗ ಹೇಳ್ತೀವಿ ನಿಮಗೆ ಧನ್ಯವಾದ ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ ನಮಗೆ.
ಹ್ಮ್ ಹ್ಮ್
ಆ ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ಇವತ್ತು ತಲೆಗೆ ನೋವಿದೆ, ಆದ್ರೂ ನೋವಿಲ್ಲ. ಡೈಲಿ ಆ ನೋವಿಂದ ಹೋಗಿ ನಿಮ್ಮ ಗ್ರಹಚಾರ ಸ್ಟಾರ್ಟ್ ಆಗಿದೆ. ನೀವು ಬಂದಿರುವುದು ಬೆಂಕಿಯ ಮಧ್ಯೆ ಕೆಂಡ ತೆಗಿಲಿಕ್ಕೆ, ಅದು ಸುಡ್ತಾ ಇದೆ ಅವರಿಗೆ, ಬೆಂಕಿ ಅಂದ್ರೆ ಗೊತ್ತಿರಲಿಲ್ಲ.
ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಆಗಿದ್ರೆ ಈಗ ಇವರು ನ್ಯೂಸ್ ಮಾಡಿದ್ದಾರೆ, ಅದು ನಿಜ ಆಗ್ಲಿ ಅಂತ ನನ್ಗೆ ಬಾರಿ ಖುಷಿ.
ಹೌದು
ನಿಜ ಆಗಿದ್ರೆ, ಅವರು ಸುಳ್ಳ ಸತ್ಯನ ನಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ.
ಹೌದು, ಆರಾಮಾಗಿ ಹೋಗಿ ಕೂರೋಣ ಅಲ್ಲ.
ಅದು ನಿಜ ಆದ್ರೆ ಒಳ್ಳೇದೇ ನಮ್ಗೆ, ನಾವು ಕಾಯ್ತಾ ಇದ್ದೀರಲ್ಲ.
ಆ ಸಂಬಳ ಬರ್ತಲ್ಲ, ಸಂಬಳ ಬರ್ತಲ್ಲ.
ಹಾ ಹ್ಮ್ ಹ್ಮ್ ನಾವು ಕೂಡ ಕೇಳುದು ಇಲ್ಲಿ ತನಕ ಒಂದು ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡಿ ಕೈಕಾಲು ಹಿಡಿಯೋದೊಂದು ಬಾಕಿ.
ಇನ್ನು ಆ ತರ ಆದ್ರೆ ಇನ್ನೂ ಜನ ರುಚಿಗಿಳ್ತಾರೆ. ಹೌದು
ಎಲ್ಲ ಅನಿಲ್ ಅವರಿಗೆ ಕೇಳಿ ಆಯ್ತು, ಮಂಜುನಾಥ್ ಅವರು ಕೇಳಿ ಆಯ್ತು, ಅವರು ಓಡಿಯೇ ಹೋದ್ರು.
ಹೌದು. ಮಂಜುನಾಥ ಮಂಜುನಾಥ ಏನಕ್ಕೆ ಉಳಿದ್ರು ಗೊತ್ತಾ?
ಈಗ ಹಾ
ಅವನ ಆಸ್ತಿ ಏನಾದ್ರು ಆದಾಯ ತೆರಿಗೆ ಬಂದು ಕೈ ಹಾಕಿದ್ರೆ ಸಿಕ್ಕಾಗ್ತಾನೆ ಭಯದಿಂದ ಅವ ಓಡಿ ಬರುದು.
ಹಾ ಹಾ
ಅದು ಇನ್ನೂ ಜನರಿಗೆ ಗೊತ್ತಿಲ್ಲ. ದೊಡ್ಡ ಸನ್ಮಾನ ಮಾಡಿ ಕಳಿಸಿದ ಅವ ಈ ಬಡ್ಡಿ ದಂಧೆ ಮಾಡ್ತಾ ಅವರಿಗೆ ಟೊಪ್ಪಿ ಹಾಕಿರೋದು.
ಹಾ
ಅವ ಬುದ್ಧಿವಂತ, ಅವ ಇವರಿಗೆ ಟೊಪ್ಪಿ ಹಾಕಿ ನನಗೆ ಹುಷಾರಿಲ್ಲ ಅಂತ ಹೇಳಿ ನನ್ನ ನಾಲ್ಕೇನು ಹಾಸ್ಪಿಟಲ್ ಇದ್ದು ನಾನು ಹೋಗ್ತಾ ಇದ್ದೇನೆ ಅಂತ ಅವ ಹೋಗಿರು. ಅವ ಸೇಫ್ಟಿ ಮಾಡಿದ್ರು, ಆದ್ರೂ ಸೇಫ್ಟಿ ಆಗಿಲ್ಲ. ಎಲ್ಲೂ ಹೋಗಲ್ಲ ನೀನು, ಆ ಕೆರೆಯಲ್ಲಿ ಬೀಳ್ತೇನೆ ನೀನು, ಆ ಕೆರೆಯಲ್ಲಿ ಇದ್ಯಾ, ಕೆರೆ ಮೇಲೆ ನಿಂತು ನೋಡ್ತಾ ಇದ್ಯಾ ಅಷ್ಟೇ. ಇವಾಗ ಆ ಕೆರೆಯಲ್ಲೇ ಬೀಳ್ತೇನೆ ಅಂತ ಇವಾಗ ಈ ಮೂಲಕ ಹೇಳ್ತೀವಿ ನಾವು.
ಹೌದು, ಎಷ್ಟೋ ಕೆರೆ ಅಭಿವೃದ್ಧಿ ಹೆಸರಲ್ಲಿ ಎಲ್ಲ ಜ ಜನರನ್ನು ದೋಚಿದಾರಲ್ಲ.
ಆ ಲೂಟಿ ತಾನೇ ಮಾಡ್ತಾ ಇರೋದು. ಇಲ್ಲಿ ನೀವು ಹೇಳಿದ ಕಲಬಾತ ಕುಟ್ರಪಾಡಿ ಕೆರೆ, ಆ ಕುಟ್ರಪಾಡಿ ಕೆರೆ ಇನ್ನೂ ಹೇಳ್ಕೊಡ್ತೀನಿ ಇವರಿಗೆ ಬೇಕಾದ್ರೆ ನಾನು. ಈ ಹಿಂದಿನ ಕೆಲವು ರಾಜಕೀಯ ವ್ಯಕ್ತಿಗಳು ಸರ್ಕಾರಿ ಭೂಮಿ ಅಂತ ಮಾಡಿದ್ರು. ಒಂದು ಒಂದ್ಸರಿ ನಾನು ಕುಟ್ರಪಾಡಿ ಪಂಚಾಯತಿ ಹೋಗುವಾಗ ಗುಡ್ ಫ್ರೈಡೆ ವಿಡಿಯೋ ಇದ್ರು ಅವರು, ಸರ್ ನಾನು ಮೂರು ವರ್ಷದಿಂದ ಫೈಟ್ ಮಾಡ್ತಾ ಇದ್ದೀನಿ ಸರ್, ಆಗ್ತಾ ಇಲ್ಲ ಅಂತ ಎಲ್ಲ ಫೈಲ್ ಇಸ್ಕೊಂಡೆ. ನಾನೇ ನೇರವಾಗಿ ತಹಸೀಲ್ದಾರ್ ಹಾಕಿದೆ, ಈ ಆ ಪತ್ರ ಸಂಖ್ಯೆ ಎಲ್ಲ ಹಾಕಿ ಕೇಳಿ ಕೈಗೊಂಡ ಕ್ರಮದ ವರದಿ ಕೇಳಿದೆ. ಹದಿನೈದು ದಿನಕ್ಕೆ ಆರ್ ಟಿ ಸಿ ಚೇಂಜ್ ಮಾಡಿ ಕೆರೆ ಅಂತ ಮಾಡಿರೋದು. ಅದೇ ಮಾಡ್ರು ನಾನು. ಆ ಆ ನಂತರ ಇವಾಗ ಮಾಡಿರೋದು ನಾನು ನೋಡ್ತಾ ಇದೀವಿ, ಎಲ್ಲ ಜರಿದು ಬೀಳ್ತಾ ಇದೆ. ಇದು ಸರ್ಕಾರದ ಬಂದ ದುಡ್ಡ, ಇವರಿಂದ ಮಾಡಿರೋ ದುಡ್ಡ ಗೊತ್ತಿಲ್ಲ. ಸರ್ಕಾರದ ಬರ್ತಾ ಇರೋ ದುಡ್ಡಾದ್ರೆ ನಾನು ಕೇಳ್ತಾ ಇದ್ದೆ, ಧರ್ಮಸ್ಥಳ ನದಿಗೆ ಒಂದು ದೊಡ್ಡ ಆ ಅಣೆಕಟ್ಟೆಯನ್ನ ಕಟ್ಟಿದ್ದಾರೆ ಅವರಿಗೋಸ್ಕರ, ದೇವಸ್ಥಾನಕ್ಕೋಸ್ಕರ. ದೇವಸ್ಥಾನ ಪ್ರೈವೇಟ್ ಆಲೋಚನೆ ಮಾಡಿ, ಅದಕ್ಕೆ ಸರ್ಕಾರ ಏಕೆ ದುಡ್ಡು ತರಬೇಕು? ಅವ್ರಿಗೆ ಅವರ ದುಡ್ಡು ಹಾಕಿಬಿಟ್ಟು ಮಾಡ್ಬೋದಿತ್ತಲ್ಲ. ಆ ಇವಾಗ ಎಲ್ಲವನ್ನೂ ಕೇಳಿದ್ವಿ, ಧರ್ಮಸ್ಥಳ ಗ್ರಾಮದಾಗಿರೋ ಎಲ್ಲಾ ಅಕ್ರಮನೂ ಕೇಳಿದ್ವಿ.
ಈಗ ಉತ್ತರ ಕರ್ನಾಟಕದ ಕಡೆ ಕೆಲವೊಂದು ಕೆರೆ ಅಭಿವೃದ್ಧಿ ಮಾಡಿದ್ದಾರೆ. ಯಾವ ತರ ಅಂದ್ರೆ ಜನಗಳನ್ನೆಲ್ಲ ಸೇರಿಸಿ, ಜನಗಳನ್ನ ಎಲ್ಲ ಅವರೇ ಎಲ್ಲ ಅಗದು ಎಲ್ಲ ಕೆರೆ ರೆಡಿ ಮಾಡಿ ಇವರು ಸರ್ಕಾರಕ್ಕೆ ವರದಿ ಒಪ್ಪಿಸಿ ಅಲ್ಲಿಂದ ಅನುದಾನ ತಗೊಳ್ಳೋದು, ಈ ತರ ಮಾಡ್ತಾ ಇದ್ದಾರೆ.
ಹಾ, ಅನುದಾನ ತಗೊಳ್ತಾರೆ ಈ ರೀತಿಯಲ್ಲಿ ಆಗ್ತದೆ. ಈ ರೀತಿಯಲ್ಲಿ ಜನರಿಗೆ ಟೊಪ್ಪಿ ಆಗ್ತಾ ಇದೆ.
ಹೆಸರು ಅವರಿಗೆ, ಕೆಲಸ ಮಾಡೋದು ಅಲ್ಲಿನ ಊರಿನ ಜನಗಳು.
ಹೌದು ಹೌದು. ಇವಾಗ ಉತ್ತರ ಕರ್ನಾಟಕ ಎಲ್ಲ ಏನಂತ ಹೇಳಿದ್ರೆ ಧರ್ಮಸ್ಥಳ ದುಡ್ಡು, ಅಣ್ಣಪ್ಪ ಸ್ವಾಮಿಯ ದುಡ್ಡು ನೀವು ಕಟ್ಲೇಬೇಕು, ಈ ರೀತಿಯಲ್ಲಿ ಭಯ ಬೀಳ್ತಾ ಇದ್ದಾರೆ. ಎಲ್ಲ ಕೇಳ್ತಾ ಇದ್ದಾರೆ, ಸರ್ ಹೌದಾ ಸರ್, ಅದು ನಮ್ಮ ಉಂಡಿ ದುಡ್ಡು ನಮಗೆ ಕೊಟ್ಟಿರೋದು, ಇಟ್ಕೊಳ್ಳಿ ನೀವು ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ಅಣ್ಣಪ್ಪ ಸ್ವಾಮಿ ಯಾವ ಮಂಜುನಾಥ ತೊಂದರೆ ಕೊಡ್ತಲ್ಲ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇವೆಲ್ಲ ನಮ್ಮನ್ನು ಇಳಿಸಿರುವುದು. ಇದು ಆಗ್ತಾ ಇರೋದೆಲ್ಲ ಮಾಡಿಸ್ತದೆ ಎಲ್ಲ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಸೌಜನ್ಯ.
ಮೊನ್ನೆಯಿಂದ ನಮ್ದು ತುಂಬಾ ಬೆಳವಣಿಗೆ ಆಗ್ತಾ ಇದೆ. ಯಾಕಂದ್ರೆ ಇಲ್ಲೂರು ದೇವಸ್ಥಾನದ ಇದರಲ್ಲಿ ನಮ್ಮನ್ನು ಮೂರು ಜನರಿಗೆ ಡಿ ಗ್ಯಾಂಗಿನ ಗ್ರೂಪ್ನವರು ನಮ್ಗೆ ಹಲ್ಲೆ ಮಾಡಿದ್ದಾರೆ. ಅದರ ನಂತರ ದೇವರೇ ಈಗ ಅವರೇ ಇಳಿದಿದ್ದಾರೆ, ಈಗ ನಾವಲ್ಲ.
ಅವರೇ ಇಳಿದಿದ್ದಾರೆ. ಇಳಿದೇನ್ ಮಾಡ್ತಾರೆ, ಪ್ರತಿ ಊರಲ್ಲಿ ಕೂಡ ಇವತ್ತು ಧರ್ಮಸ್ಥಳ ಸ್ವಸಹಾಯ ಸಂಘವನ್ನು ನಿಲ್ಲಿಸ್ತಾ ಇದ್ದಾರೆ. ಎಲ್ಲ ಲೆಕ್ಕ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ದಿವಸ ನನಗೆ ಫೋನ್ ಬರ್ತಾ ಇದೆ, ಸರ್ ನಾನು ಯಾವ ತರ ಲೆಕ್ಕ ಮಾಡ್ಬೇಕಂತ. ನನ್ನ ಲೆಕ್ಕವನ್ನು ಹೇಳ್ತಾ ಇದ್ದೆ, ಈ ತರ ಮಾಡಿ ಅಂತ ಹೇಳಿ ಲೆಕ್ಕ ಮಾಡಿ ಅವರೇ ಅವರ ಹತ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ ಇವತ್ತು. ಅಂದ್ರೆ ನಿನ್ನೆ ಒಂದು ಕಂಪ್ಲೇಂಟ್ ಇಂದಾಗಿ ಇವತ್ತು ಐವತ್ತು ಸಂಘ ನಿಂತಿದೆ. ಇವತ್ತು ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ನನ್ನ ಕಾಲ್ ಬಂದಿದೆ. ಸ್ಟೇಷನ್ ನ ಅಧಿಕಾರಿಗಳು ತುಂಬಾ ನಮ್ಗೆ ಸ್ಪಂದನೆ ಕೊಡ್ತಾ ಇದೆ. ಯಾಕಂದ್ರೆ ನಮ್ಗೆ ಸಪೋರ್ಟ್ ಅಲ್ಲ, ನ್ಯಾಯದ ಪರ ಅವರು ಕೂಡ ಮಾತಾಡ್ತಾ ಇದ್ದಾರೆ.
ಠಾಣೆ ಅವರೇ ದೇವರಾಗ್ತಾ ಇದಾರೆ ಇವಾಗ, ಅವರೇ ದೇವರಾಗ್ತಾ ಇದಾರೆ.
ಅವರೇ ಈಗ ದೇವರಾಗ್ತಾ ಇದ್ದಾರೆ. ಇಷ್ಟ ತನಕ ಅವರು ಕೂಡ ಏನೋ ಒಂಥರ ಹೋಗ್ತಾ ಇದ್ರು ಒಂದು. ಈಗಲ್ಲ, ಈಗ ಯೂಟ್ಯೂಬ್ ಕೂಡ ಅವರು ಕೂಡ ನೋಡ್ತಾ ಇದ್ದಾರೆ. ಯಾಕಂದ್ರೆ ಈ ತರ ಬೆಳವಣಿಗೆ ಬರ್ಬೇಕಾದ್ರೆ ಅವರು ಕೂಡ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಯಾವ ತರ ನಡೀತಾ ಇದೆ, ಏನಿದೆ, ಡಾಕ್ಯುಮೆಂಟ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ನಾವು ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ, ವಿಟ್ಲ ಸ್ಟೇಷನ್ ಅಲ್ಲಿ ಕೂಡ ಡಾಕ್ಯುಮೆಂಟ್ ನಾವು ಕೊಟ್ಟಿದ್ದೇವೆ. ಅದನ್ನು ಅವ್ರು ಸ್ಟಡಿ ಮಾಡಿರ್ಬೋದು ಯಾವ ತರ ಇದೆ ಅಂತ ಹೇಳಿ. ಹೌದಾ ಸರ್?
ಅಲ್ಲ, ಎಲ್ಲ ನೋಡ್ತಾ ಇದಾರೆ, ಎಲ್ಲ ಗೊತ್ತವ್ರಿಗೆ.
ಹಾ,
ಆದ್ರೆ ಏನಂತ ಹೇಳಿದ್ರೆ ಈ ಪ್ರಭಾವಿ ವ್ಯಕ್ತಿ ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಮೊನ್ನೆ ಯಾವ್ದೋ ಠಾಣೆ ಹೋಗುವಾಗ ಇದನ್ನೇ ಹೇಳ್ತಾರು, ಸರ್ ಅಲ್ಲಿ ಆ ಠಾಣೆ ಮಾಡ್ಲಿಕ್ಕೆ ತುಂಬಾ ಕಷ್ಟಪಡ್ತಿದ್ರು ಸರ್, ಅಲ್ಲಿ ನಿಲ್ಲಿಕ್ಕೆ ಆಗ್ತಾ ಇಲ್ಲ ಸರ್, ಅಷ್ಟೇ ಟಾರ್ಚ್, ಅವ್ರು ಹೇಳ್ದಂಗೆ ಕೇಳ್ಬೇಕಂತ ಏನ್ ಜೀತ ಪದ್ಧತಿ ತರ. ಇವಾಗ ತುಂಬಾ ಖುಷಿಯಾಗಿದ್ದಾರೆ. ಅವರೇ ನಮ್ಮ ಸೌಜನ್ಯ ಹೋರಾಟವನ್ನು ಹೊಗಳ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದೀರಿ ಸರ್, ನಾವು ಧೈರ್ಯವಾಗಿ ಕೆಲಸ ಮಾಡ್ತಾ ಇದೀವಿ, ಏನ್ ತೊಂದರೆ ಇಲ್ಲ ಅಂತ. ಆ ದೇವರು ಇವಾಗ ದೇವರೇ ಧರೆಗೆ ಇಳಿದಂತ ಹೇಳ್ಬೋದು. ಆ ಶಿವನ ಕಾಲಡಿಗೆ ಹೋಗಿ ನಾವು ಬಂದದಕ್ಕೆ ಆ ದೇವರೇ ಇವಾಗ ಇಳಿದು ಅವರ ಆಟ ಪ್ರಾರಂಭ ಮಾಡಿದ್ದಾರೆ ಇವಾಗ.
ಅದೇ ನಿನ್ನೆ ಯಾರು ಸ್ಟೇಷನ್ ಅಲ್ಲಿ ಹೋಗುವಾಗ ಅವ್ರು ತುಂಬಾ ಹೆದರ್ತಾ ಇದ್ರು. ಒಂದು ಸಾಧಾರಣ ಹತ್ತು ಸಲ ಕಾಲ್ ಮಾಡಿದ್ದಾರೆ, ಮೇ ಸರ್ ಅವರು ಅವರು ಕೂಡ ಹೋಗಿದ್ದಾರೆ, ನಾವು ಏನ್ ಮಾಡ್ಬೇಕಂತ. ನಾನು ಹೇಳ್ದೆ, ನೀವು ಏನು ಹೆದರ್ಬೇಡಿ, ನೀವು ಸೀದಾ ಹೋಗಿ, ಯಾವ ತರ ಕಂಪ್ಲೇಂಟ್ ಕೊಡ್ಬೇಕಾದಂತೆಲ್ಲ ನಾನು ಹೇಳಿಕೊಟ್ಟೆ, ಈ ತರ ಕಂಪ್ಲೇಂಟ್ ಕೊಡ್ಬೇಕಂತ ಎಲ್ಲ ಕೊಟ್ಟು ಡಾಕ್ಯುಮೆಂಟ್ ಕೊಟ್ಟಿದ್ದೇನೆ. ಅವ್ರು ಸೀದಾ ಹೋದ್ರು. ಹೋದಾಗ ಅವರು ಸ್ಟೇಷನ್ ಒಳ ಹೋಗುವಾಗ ಅವ್ರು ನಾಲ್ಕು ಜನ ಏನೋ ಇದ್ರಂತೆ, ಯಾರು ಡಿ ಗ್ಯಾಂಗಿನ ಗ್ರೂಪಿನವರು. ಅಲ್ಲಿ ಮೇಡ ಇಲ್ಲಿ ಸ್ಟೇಷನ್ಗೆ ಹೋದ ಬರೀ ಇಬ್ರು ಮಾತ್ರ, ಬಾಕಿ ಎಲ್ಲ ಹಿಂದೆ, ನಾನು ಬರೋದಿಲ್ಲ, ನೀವು ಹೋಗಿ, ನಾವು ಬರೋದಿಲ್ಲ ಅಂತ ಹಿಂದೆ ಕೆಳಗಡೆ ನಿಂತಿದ್ದಾರೆ. ಇವರು ಮಾತ್ರ ಹೋದ್ರು. ಹೋದಾಗ ಸ್ಟೇಷನ್ಗೆ ಹೋದಾಗ ಅಲ್ಲಿ ಪಿ ಸಿ ಸ್ವಲ್ಪ ಇವರಿಗೆ ಸ್ವಲ್ಪ ಅವಾಜ್ ಹಾಕಿದ್ದಾರಂತೆ, ನೀವು ತೆಗೆದಿರಲ್ಲ ಮಾ, ನೀವು ಕಟ್ಬೇಕಲ್ಲ ಹಾಗೆ ಹೀಗೆ ಅಂತೇಳಿ. ಆದ್ರೆ ಮಾ ಲಾಸ್ಟಿಗೆ ಸಾಹೇಬ್ರು ಬಂದ್ರು. ಸಾಹೇಬ್ರು ಬಂದ ಮೇಲೆ ಅಲ್ಲಿ ಏನಾಯ್ತು, ಅಧಿಕಾರಿಯವರು ಬಂದ್ರು. ಬಂದಾಗ ಅವ್ರು ಕೇಳಿದ್ರು, ಯಾರು ಫಸ್ಟ್ ಬಂದದಂತ ಕೇಳಿದಾರೆ ಫಸ್ಟ್. ಅವ್ರು ಕೇಳಿ, ಇವರು ನಾವು ಬಂದದ್ದು. ಆ ಏನ್ ಕಂಪ್ಲೇಂಟ್ ಹೀಗೆ, ಅವರು ಹಣ ಕಟ್ಲಿಲ್ಲ ಸಂಘದ್ದು. ಹಣ ಕಟ್ಲಿ, ನೀವು ಈಗ ಮನೆಗೆ ಹೋಗಿದ್ದೀರಾ? ಹೌದು. ಮನೆಗೆ ಯಾಕೆ ಹೋದ್ದು? ಯಾರ ಹತ್ರ ಕೇಳಿ ಹೋದ್ದು? ಅಲ್ಲ, ನಮ್ಗೆ ಜಪ್ತಿ ಮಾಡ್ಲಿಕ್ಕೆ ನಮ್ಗೆ ವಾರ್ಡರ್ ಉಂಟು. ಎಲ್ಲಿ ವಾರ್ಡರ್ ಉಂಟು? ಅಲ್ಲ, ಪುಸ್ತಕದಲ್ಲಿ ಬರೆದಿದೆ. ಯಾವ ಪುಸ್ತಕದಲ್ಲಿ ಇದು? ಯಾವ್ದು ಇದಕ್ಕೆ ಡಾಕ್ಯುಮೆಂಟ್ ಏನುಂಟು? ಪುಸ್ತಕದಲ್ಲಿ ಬರೆದಕ್ಕೆ ಡಾಕ್ಯುಮೆಂಟ್ ಏನುಂಟು ಅವರು ಎಸ್ ಎ ಕೇಳಿದಾರಂತೆ. ಜೋರ್ ಮಾಡಿದ್ರು, ಜೋರಂತ ಜೋರ್ ತುಂಬಾ ಬಿಸಿಯಾಗಿ ಜೋರ್ ಮಾಡಿದ್ರಂತೆ. ಅವಾಗ ಹೇಳಿದ್ರು, ಇದೇ ಲಾಸ್ಟ್, ಇನ್ನು ಮುಂದೆ ನೀವು ಮನೆಗೆ ಹೋಗ್ಬಾರ್ದು. ನಿಮ್ಗೆ ಈಗ ಮನೆಗೆ ಹೋಗಿದ್ದೀರಲ್ಲ, ಮನೆಗೆ ಹೋಗ್ಬೇಕು ಯಾವ್ದು ಪರ್ಮಿಷನ್ ತಗೊಂಡಿದ್ದೀರಾ? ಕೋರ್ಟ್ ಪರ್ಮಿಷನ್ ಅಲ್ಲ, ನಮ್ಗೆ ಪರ್ಮಿಷನ್ ಯಾರು ಪರ್ಮಿಷನ್? ಮತ್ತೆ ನಾವು ಯಾಕೆ ಇಲ್ಲಿ ಕೂತ್ಕೊಂಡದ್ದು? ನಾವೀಗ ಸ್ಟೇಷನ್ ಯಾಕೆ ಕೂತ್ಕೊಂಡದ್ದು ಅಂತ ಜೋರು ಮಾಡಿದ್ದಾರೆ. ಲಾಸ್ಟ್ಗೆ ಹೋಗಿ ಇನ್ನು ಹೋಗಿ ಹೋಗಿ ನಡೀರಿ ಅಂತ ಅವಾಜ್ ಹಾಕಿದ್ರು. ಇವರು ಕೂಗಿಕೊಂಡು ಸೀದಾ ಹಿಂದೆ ಬಂದ್ರು. ನೋಡಿ, ದೇವರನ್ನು ಕೊಡ್ತಾರೆ ನಮ್ಮ ಮಾಡಿದಂತ ಕೆಲಸಕ್ಕೆ. ದೇವರು ಇವತ್ತು ನಮ್ಗೆ ಪ್ರತಿಫಲ ಕೊಡ್ತಾ ಇದ್ದಾರೆ ನಮ್ಗೆ, ಅದೇ ಖುಷಿ. ಈಗ ನಾವು ಇನ್ನು ಯಾವ್ದಕ್ಕೆ ಮನೆ, ಯಾವ ಮನೆಗೂ ಕೂಡ ಯಾವ ತಂಡಕ್ಕೆ ಬೇಡ ನಾವು ಹಾಜರಾಗುವ ಅವಶ್ಯಕತೆ ಇಲ್ಲ.
ಖರ್ಚು ಖರ್ಚು ಅಲ್ಲ, ಖರ್ಚು ಕಮ್ಮಿ ಆಯ್ತು ನಮಗೆ ಇವಾಗ.
ಈಗ ಅವರು ಸ್ಟೇಷನ್ ಈಗ ಸ್ಟೇಷನ್ ಇಂದ ಹೊರಗೆ ಹೋಗ್ಬೇಕು, ಅಳ್ತಾ ಹೋಗಿದ್ದಾರೆ ಅವರು.
ಖರ್ಚು ಕಡಿಮೆ ಆಯ್ತು. ಹಾ, ಅಲ್ತು ಹೋಗಿದ್ದಾರೆ, ಕೂಗ್ತಾ ಹೋಗಿದ್ದಾರೆ.
ಹಾ ಹಾ
ಮತ್ತೆ ನನಗೆ ರಾತ್ರಿ ನನಗೆ ಒಂದು ವಾಟ್ಸ್ಆಪ್ ಮೆಸೇಜ್ ಬಂತು, ಸರ್ ನನ್ನ ಒಂದು ಯೂಟ್ಯೂಬ್ ಒಂದು ಡೆಲಿಟ್ ಮಾಡಿ ಸರ್ ಪ್ಲೀಸ್ ಅಂತ, ನಮ್ಮ ಮಾನ ಮರ್ಯಾದೆ ಹೋಗ್ತದೆ ಅಂತೇಳಿ.
ಹ್ಮ್
ನೋಡಿ, ಅವರದ್ದು ಮಾನ ಮರ್ಯಾದೆ ಹೋಗ್ತದಂತೆ ಒಂದು ಯೂಟ್ಯೂಬ್ ಅಲ್ಲಿ ಬಂದ್ರೆ. ಇವರು ಹತ್ತು ಮನೆಗೆ ಹೋಗಿದ್ದಾರೆ, ಮನೆಯಲ್ಲಿ ಹೋಗಿ ನೀವು ಮನೆಗೆ ನಿಮ್ಗೆ ಕಟ್ಲಿಕ್ಕೆ ಆಗದಿದ್ರೆ ನೀವು ಹಗ್ಗ ತಕೊಂಡು ಸಾಯಿರಿ, ನೀವು ಹಾಗೆ ಮಾಡಿ ಹೀಗೆ ಮಾಡಿ, ನಿಮ್ಮ ರಾತ್ರಿ ರಾತ್ರಿ ಬಂದು ಮನೆಗೆ ಬೆಂಕಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವಾಗ ಅವರಿಗೆ ಮಾನ ಮಾನ ಮರ್ಯಾದೆ ಹೋಗ್ಲೆ ಮನೆಯವರದ್ದು. ಅಲ್ಲಿ ಊರಿನವರು ಎಲ್ಲ ಕೂ ನಗರ್ತಾ ಇದ್ದಾರೆ ಇವರನ್ನು ನೋಡಿ, ಇವರು ಹಣ ಕಟ್ಲಿಲ್ಲ ಅಂತ ಹೇಳಿ. ನೋಡಿ, ಬರೇ ಒಂದು ವಿಡಿಯೋ ಬಂದಾಗ ಇಷ್ಟೆಲ್ಲ ಆಗಿದೆ ಅವರಿಗೆ. ನಾನು ಹೇಳಿದೆ, ನಾನು ಮಾಡ್ತೇನೆ, ನೀವು ಯೂಟ್ಯೂಬ್ ಅಲ್ಲಿ ಬಂದ್ರೆ ಡಿಲೀಟ್ ಮಾಡ್ತೇನೆ. ಅಲ್ಲಿ ಎಷ್ಟು ಮನೆಗೆ ಅವರಿಗೂ ಹೇಳಿದ, ಮನೆಯವರಿಗೆ ಗೊತ್ತುಂಟಾ ಅಷ್ಟು ಮನೆಯವರಿಗೆ ಹೋಗಿ ಹೇಳ್ಬೇಕು, ನಾನು ಮಾಡಿದ್ದು ತಪ್ಪಾಯ್ತಂದ್ರೆ, ನಾನು ಈ ಮನೆಗೆ ಬಂದದ್ದು ತಪ್ಪಾಯ್ತಂತ ಹೇಳಿ ಆಮೇಲೆ ಯೂಟ್ಯೂಬ್ ಇಂದ ಡಿಲೀಟ್ ಮಾಡ್ತೇನೆ ಅಂತ ಹೇಳಿದ್ದೇನೆ. ನೋಡಿ, ಮೊನ್ನೆ ನಂಗೆ ಬೆದರಿಕೆ ಕಾಲ್ ಬಂದಿದೆ, ಎರಡು ಕಡೆಯಿಂದ ಬೆದರಿಕೆ ಕಾಲ್ ಬಂದಿದೆ. ಇವತ್ತು ಕೂಡ ಮೊಬೈಲ್ ಆನ್ ಆಗ್ಲಿಲ್ಲ, ಏನಂತ ಗೊತ್ತಿಲ್ಲ ದೇವರದೇ. ಈ ತರ ಮಾಡ್ತಾ ಇದ್ದಾರೆ. ಬೆದರಿಕೆ ನೋಡಿ, ಬೆದರಿಕೆ ಕೊಟ್ಟವನಿಗೆ ಆ ಕಾಲನ್ನು ಬಂದ್ ಮಾಡೋವನು ಅವನಿಗೆ ಎಷ್ಟು ದಮ್ಮುಂಟು ಹಾಗಾದ್ರೆ. ನಾನು ಇಪ್ಪತ್ನಾಲ್ಕು ಗಂಟೆ ನನಗೆ ಯಾರೇ ಬೆದರಿಕೆ ಹಾಕ್ಲಿ, ನಾನು ಇವತ್ತು ಕೂಡ ನನ್ನ ಮೊಬೈಲ್ ಆನ್ ಅಲ್ಲೇ ಉಂಟು.
ಹೌದು,
ಹನ್ನೆರಡು ಗಂಟೆ ಅಲ್ಲ ಒಂದು ಗಂಟೆ ಎಷ್ಟು ಗಂಟೆ ಕಾಲ್ ಮಾಡ್ಲಿ ನಾನು ಮಾತಾಡ್ತಾ ಇದ್ದೇನೆ ಎಲ್ಲರೂ
ಬೈಯೋರು ಎಷ್ಟು ಬೇಕಾದ್ರೂ ಬೈಲಿ, ನಾ ನಾವು ಬೈಯುದಿಲ್ಲ.
ಖುಷಿ
ಈಗ ಮನೆಗೆ ಹೋದ್ರು ಕೂಡ ನಮ್ಗೆ ಅವ್ರ ಹಾಗೆ ಇವ್ರು ಹೀಗೆ, ಅವ್ರು ಕಟ್ತಾರೆ ಇವ್ರು ಕಟ್ತಾರೆ, ನಮ್ಗೆ ಎಷ್ಟು ಬೇಕಾದ್ರೂ ಬೈಬೋದು. ಮನೆಗೆ ಮನೆಯವರಿಗೆ ಹೋಗಿ ಬೈಬೇಡಿ ನೀವು, ನಮಗೆ ಬೈರಿ, ನಮ್ಗೆ ಎಲ್ಲ ಅಭ್ಯಾಸ ಆಗಿದೆ, ಎಷ್ಟು ಬೇಕಾದ್ರೆ ಬೈತೀರಾ.
ಅಲ್ಲ ನೋಡಿ,
ಫೇಸ್ಬುಕ್ ಯೂಟ್ಯೂಬ್ ಅಲ್ಲೆಲ್ಲ ಕಮೆಂಟ್ಸ್ ನಮ್ಗೆ ನಾವು ನೋಡದೇ ಇಲ್ಲ, ನೀವು ನಾವು ನೋಡದೇ ಇಲ್ಲ. ನಮ್ಮ ವಿಡಿಯೋಗಳನ್ನು ಲಕ್ಷ ಲಕ್ಷ ಗಟ್ಟಲೆ ಎಲ್ಲ ಜನ ನೋಡ್ತಾರಲ್ಲ ಅಷ್ಟೇ. ನಿಮ್ಮ ಕಮೆಂಟ್ ಒಂದು ಒಂದು ಸಾವಿರ ಜನ ಕಮೆಂಟ್ ಮಾಡ್ಬೋದು, ಅಲ್ಲಿ ಐದು ಲಕ್ಷ ಹತ್ತು ಲಕ್ಷ ಜನಗಳು ನೋಡ್ತಾ ಇದ್ದಾರೆ. ನಿಮ್ಮ ಕಮೆಂಟ್ ಅನ್ನೇ ಓದ್ಲಿಕ್ಕೆ ವಿಡಿಯೋ ನೋಡುದಿಲ್ಲ ಯಾರು ಕೂಡ, ಬರೀ ವಿಡಿಯೋ ನೋಡ್ತಾರೆ ಅಷ್ಟೇ.
ಏನು ಸತ್ಯ ಏನು ಸತ್ಯಾಂಶ ಇದೆ ಅವ್ರು ನಿಜವಾಗಿ ನೋಡಿ. ಈಗ ಸಮಾಜ ಹೇಗಿದೆ, ಯಾವ್ದು ಸತ್ಯ ಉಂಟು ಯಾವ್ದು ಸುಳ್ಳು ಉಂಟಲ್ಲ ನಿಜವಾಗಿ ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡಿ ಈಗ ಪ್ರತಿಯೊಬ್ಬರು ಕೂಡ ಕಾಲ್ ಮಾಡಿ ಹೇಳ್ತಾರೆ, ಸರ್ ಲೆಕ್ಕ ಮಾಡೋದು ಹೇಗೆ ಅಂತೇಳಿ. ಈಗ ಲೆಕ್ಕ ಮಾಡ್ತಾ ಇದ್ದಾರೆ, ಪ್ರತಿ ಸಂಘದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಈಗ ಲೆಕ್ಕ ಮಾಡ್ಲಿಕ್ಕೆ. ಪ್ರತಿ ಸಂಘದಲ್ಲಿ ನೀವು ಬರೋದು ಬೇಡ ಸರ್, ನಾವು ಲೆಕ್ಕ ಮಾಡ್ತೇವೆ ಅಂತೇಳಿ. ಈಗ ಮಕ್ಕಳಿಗೆ ಪ್ರತಿ ಮನೆಯಲ್ಲಿ ಕೂಡ ಮಕ್ಕಳಿಗೆ ಹೇಳ್ತಾ ಇದ್ದಾರೆ ಈ ತರ ಲೆಕ್ಕ ಮಾಡ್ಬೇಕಂತೇಳಿ.
ವಿಟ್ಲ ಠಾಣೆ ವ್ಯಾಪ್ತಿ.
ಠಾಣೆ ವ್ಯಾಪ್ತಿಯಲ್ಲಿ ಮೊನ್ನೆ ಕಂಪ್ಲೇಂಟ್ ಆದ ಇದರ ಅವ್ರೇನ್ ಮಾಡ್ತಾರೆ ಅಂದ್ರೆ, ಮೊನ್ನೆ ಇವರು ಅವರ ಮನೆಗೆ ಹೋಗಿದ್ದಾರೆ. ಹೋದಾಗ ಏನಾಯ್ತಂದ್ರೆ, ಫಸ್ಟಿಗೆ ನಿಲ್ಲಿಸಿದ ಆರು ಜನ, ನಾಲ್ಕು ಜನ ಕಟ್ತಾ ಇದ್ರು, ಆರು ಜನ ಸಪೋರ್ಟ್ ಮಾಡಿದ್ರು. ಈ ಮೇಡಮ್ನವರು ನಿನ್ನೆಲ್ಲ ಮೊನ್ನೆ ಬಂದಿದ್ದಾರೆ. ಅವ್ರು ಬಂದಾಗ ಅಲ್ಲಿ ಉಳಿದದ್ದು ಬರೇ ಮೂರು ಜನ, ಮೂರು ಜನ ಅವರೊಟ್ಟಿಗೆ ಸೇರಿದ್ರು. ಆಯ್ತಾ, ನಿನ್ನೆ ವಾಪಸ್ ಅದೇ ಮೇಡಮ್ನವ್ರು ನಾಲ್ಕು ಜನರ ಸೇರಿಸ್ಕೊಂಡು ಅದೇ ಮನೆಗೆ ಬಂದ್ರು. ಬಂದು ಜೋರು ಗಲಾಟೆ ಆಯ್ತು. ಗಲಾಟೆ ಆದಾಗ ಏನಾಯ್ತು ಅಂದ್ರೆ, ನನ್ನನ್ನು ಬೈದ್ರಲ್ಲಿ ಅವ್ರು ಬೈದದ್ದು ನನ್ನನ್ನು, ಅವನು ಯಾರು, ಅವನು ಬರ್ಲಿ, ನನ್ನ ಎದುರಲ್ಲಿ ಮಾತಾಡ್ಲಿ, ನನಗೆ ಕಾಲ್ ಮಾಡಿ ಹೇಳಿದ್ರು, ನೋಡಿ ಅವರು ಮಾತಾಡಿ ಸರ್, ಮಾತಾಡಮ್ಮ. ಇಲ್ಲ ನಾನು ಮಾತಾಡೋದಿಲ್ಲ, ಅವನು ಎದುರಿಗೆ ಬರ್ಲಿ. ಅಲ್ಲ, ನೀವು ಫೋನಲ್ಲಿ ಅವರಿಗೆ ಮಾತಾಡ್ಲಿಕ್ಕೆ ನಿಮ್ಗೆ ಹೆದರಿಕೆ ಆಗ್ತಾ ಇದೆ, ನೀವು ಎದುರು ಬಂದ್ರೆ ನೀವು ಏನ್ ಮಾತಾಡ್ತೀರಾ? ಅಲ್ಲ ನಾನು ಹಾಗೆ ಮಾಡ್ತೇನೆ. ನೋಡಿ, ಅವರಿಗೆ ಕೂಡ ಹೆಂಡತಿ ಮಕ್ಕಳಿದ್ದಾರೆ. ನೀವು ಅವರೊಬ್ಬರಿಗೋಸ್ಕರ ನೂರೈವತ್ತು ಜನ ಹೋಗಿ ಒಡೆಯೋದು ಅದು ಹೇಡಿ ಅವರು. ನೀವು ಸಿಕಂಡಿಗಳಂತ ನಿಜವಾಗಿ ಹೆಂಗಸರು ಹೇಳಿದ್ದಾರೆ ನಿನ್ನೆ ಮೊನ್ನೆ ನಿನ್ನೆ ಅವ್ರಿಗೆ. ಅವಾಗ ಏನಾಯ್ತಂದ್ರೆ, ಆ ಊರಿನವ್ರು ಎಲ್ಲ ಸೇರಿದ್ದಾರೆ, ಹತ್ತು ಇಪ್ಪತ್ತು ಇಪ್ಪತ್ತು ಜನ ಸೇರಿ ಅವರಿಗೆ ಒಯ್ದು ಒಗಿದಿದ್ದಾರೆ, ಸರಿಯಾಗಿ ಒಗಿದಿದ್ದಾರೆ. ಅವರು ಹೋಗ ಸ್ಟೇಷನ್ಗೆ ಹೋಗುವಾಗ ಹತ್ತು ಇಪ್ಪತ್ತೈದು ಜನ ಕೂಡ ಸ್ಟೇಷನ್ಗೆ ಹೋಗಿದ್ದಾರೆ. ಈಗ ಅಲ್ಲಿ ಏನಾಯ್ತಾನೆ, ನಿನ್ನ ಇಪ್ಪತ್ತೈದು ಜನ ಕೂಡ ನಿನ್ನೆನೆ ನಿಲ್ಲಿಸಿದ್ದಾರೆ ಸಂಘವನ್ನು. ನೋಡಿ, ಮೂರು ಜನ ಇದ್ದದ್ದು ಇಪ್ಪತ್ತೈದು ಕಡೆ ಕನ್ವರ್ಟ್ ಆಯ್ತು. ಇವತ್ತು ಐವತ್ತು ಸಂಘ ಬಿದ್ದಿದೆ.
ಇವತ್ತಂತೂ ಗ್ಯಾರಂಟಿ, ಇನ್ನು ನಾಲ್ದು ನಾಲ್ದಿಗೆ ಆಗುವಾಗ ಎಲ್ಲ ಕ್ಲಿಯರೆನ್ಸ್ ಆಗ್ತದೆ. ಅಂತೂ ಬರುವ ವಾರಕ್ಕೆ ಆ ಜಾಗದಲ್ಲಿ ಕಡಿಮೆ ಅಂದ್ರೆ ಕ್ಲಿಯರ್ ಗ್ಯಾರಂಟಿ ಆಗ್ತದೆ.
ಎಲ್ಲ ಕ್ಲಿಯರ್ ಆಯ್ತು.
ಎಲ್ಲ ಪ್ರತಿ ಒಂದು ಏರಿಯಾದಲ್ಲಿ ಕೂಡ ಇವತ್ತು ಪ್ರತಿ ದಿವಸಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಸಂಘ ಪ್ರತಿನಿತ್ಯ ನಿಲ್ತಾ ಇದೆ. ನನಗೆ ಎಲ್ಲ ಪಿನ್ ಟು ಪಿನ್ ಮೆಸೇಜ್ ಬರ್ತಾ ಇದೆ. ಆದ್ರೆ ದೇವರುಂಟಲ್ಲ, ಈಗ ನಂಗೆ ನಮ್ಗೆ ದೇವರ ಸೌಜನ್ಯಗೆ ನ್ಯಾಯ ಕೊಡುವಂತ ಇದರಲ್ಲಿ ದೇವರು ಕೂಡ ಮುಂದೆ ಬಂದಿದ್ದಾರೆ, ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೆ ಮಹೇಶನ್ನ ಇಷ್ಟು ದೊಡ್ಡ ಹೋರಾಟ ಮಾಡಿದೆ, ಅದ್ರಲ್ಲಿ ನಮ್ದೊಂದು ಚಿಕ್ಕ ಒಂದು ಹಳಿಲಿ ಸೇವೆ ಅಷ್ಟೇ. ನಾವು ಅವರಿಗೆ ಹೋಗ್ಲಿಕ್ಕೆ ದಾರಿ ಮಾಡ್ತಾ ಕೊಡ್ತಾ ಇದ್ದೇವೆ, ಅಣ್ಣ ನೀವು ಈ ದಾರಿಯಿಂದ ಹೋಗಿ, ನೀವು ನಾನು ನಾವು ಈ ತರ ದಾರಿ ಮಾಡ್ತಾ ಇದ್ದೇವೆ, ಹೌದಲ್ಲ ಸರ್?
ಹೌದು, ಅಷ್ಟೇ, ಸಣ್ಣ ಒಂದು ಅಳಿಲೆ ಸೇವೆ ಅಂತ ಹೇಳ್ಬೋದು.
ನಮ್ದೇನಿಲ್ಲ ಅದರಲ್ಲಿ, ನಮ್ದು ಚಿಕ್ಕ ಅಳಿಲು ಸೇವೆ. ಯಾಕಂದ್ರೆ ನಾವು ದಾರಿ ಮಾಡ್ತಾ ಇದ್ದೇವೆ, ಅಣ್ಣ ನೀವು ಈ ದಾರಿಯಿಂದ ಹೋಗಿ ಅಂತೇಳಿ ಅಷ್ಟೇ. ಇನ್ನು ಕೂಡ ನಮ್ಗೆ ಏನೇ ಆಗ್ಲಿ, ಅವ್ರು ಏನೇ ಬೇಕಾದ್ರೆ ಮಾಡ್ಲಿ, ನಾನಂತೂ ನಿಲ್ಲುದಿಲ್ಲ. ನನ್ನ ಮನೆಯವರೇ ಬೇಕಾದ್ರೆ ನಂಗೆ ಎದುರು ನಿಲ್ಲಿ ಅಂತೂ ನಾನು ಸೌಜನ್ಯಗೆ ನ್ಯಾಯ ಸಿಗದೆ ನಾನು ಇದರಿಂದ ಹೊರಗಡೆ ಬರುವುದಿಲ್ಲ ಅಂತ ಗ್ಯಾರಂಟಿ.
ಹೆಬ್ರಿಯಲ್ಲಿ ಠಾಣೆಯಲ್ಲಿ ಕಂಪ್ಲೇಂಟ್ ಆದ ನಂತರ ಈ ಅತ್ಯಾಚಾರ ಗ್ಯಾಂಗ್ ಹೇಳಿದ್ರಂತೆ, ಅದು ನೀವೇ ನೋಡ್ಕೊಳ್ಬೇಕು, ನಮಗೆ ಗೊತ್ತಿಲ್ಲ,
ಅದು ಅದು ಹಾ
ಹ.
ಕೈ ಎತ್ತಿ ತೋರಿಸಾರಂತೆ.
ಹ.
ಕಂಪ್ಲೇಂಟ್ ಮಾಡುವವರೆಗೂ ಒಟ್ಟಿದ್ರು, ಇನ್ನು ನೀವು ನೋಡ್ಕೊಳ್ಳಿ ಅಂತ.
ಹ. ಹ.
ಈ ಪರಿಸ್ಥಿತಿ ಬರದಂಗೆ ನೀವೇ ನೋಡ್ಕೊಳ್ಳಿ.
ಆಫೀಸ್ನವರು ಒಂದಾದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಲ್ಲಿ ತನಕ? ಇಲ್ಲ.
ಯಾವ್ದು ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ.
ಹ? ಹ? ಯಾರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಇಲ್ಲ ತನಕ ಬಂದಿಲ್ಲ.
ಹೌದು,
ಅಲ್ಲಿ ಆಸ್ಪತ್ರೆಯಲ್ಲಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಆಸ್ಪತ್ರೆಯಲ್ಲಿ ಮಲಗಿದ್ರು ಕೂಡ ಯಾರು ಬರ್ಲಿಲ್ಲ ನೋಡ್ಲಿಕ್ಕೆ, ಬರ್ಲಿಲ್ಲ.
ಯಾರು ಬಂದಿಲ್ಲ. ನಮ್ಮವ್ರು ನೋಡಿ ಹೆಂಗಿದ್ರಂತ, ಯಾವ ರೀತಿ ಬಂದಿದೆ ಅಂತ
ಎಲ್ಲ.
ಈಗ ನಾವು ಮೇಲ್ಗಡೆ ಆಫೀಸ್ನವರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಕೂಡ ಆಗುದು ಯಾರ ಮೇಲೆ?
ಅಲ್ವಾ?
ಮನೆಗೆ ಹೋದವರ ಮೇಲೆ.
ಇವ್ರ ಮೇಲೆ. ಹೌದು, ಅವ್ರು ಅರ್ಥ ಮಾಡ್ಕೊಂಡ್ರೆ ಓಲಾಡ್ಬೇಕು, ಅವರು ಓಲಾಡ್ಬೇಕಾಗತ್ತೆ.
ಅವರ ಮೇಲೆ ಅರ್ಥ ಮಾಡ್ಬೇಕು ಅವ್ರು. ಹಾ ಹಾ, ಸರಿ.
ಹಾ.